ತಾಯಿ ಮಾರಿಕಾಂಬೆ ದೇವಿಗೆ ಸಾಷ್ಟಾಂಗ ನಮಸ್ಕಾರ ಹಾಗೂ ಪರಿವಾರ ದೇವರಿಗೂ ಕೂಡ ನಮಿಸಿ ಇವತ್ತಿನ ಈ ಜಾತ್ರಾ ವಿಷಯಕ್ಕೆ, ಮುಂದಿನ ಜಾತ್ರಾ ವಿಷಯಕ್ಕೆ ನಮ್ಮ ವಿನಂತಿ ಮೇರೆಗೆ ಬಂದಂಥ ಎಲ್ಲ ಪತ್ರಿಕಾ ಮಿತ್ರರೇ ಹಾಗೂ ಪತ್ರಿಕಾ ಪತ್ರಿಕಾಕರ್ತ ಸಮೂಹವೇ ಮತ್ತು ನಮ್ಮ ಟ್ರಸ್ಟ್ ಕಮಿಟಿ ಪದಾಧಿಕಾರಿಗಳೇ ಹಾಗೆ ಸದಸ್ಯರುಗಳೇ, ತಮಗೆಲ್ಲ ಗೊತ್ತಿದ್ದಂತೆ ಆರು ಜಾತ್ರೆ ಕಳೆದಿದ್ದೇವೆ. ಆರು ಜಾತ್ರೆ ಜಾತ್ರೆಯಿಂದ ಜಾತ್ರೆಗೆ ಅಭಿವೃದ್ಧಿ, ಜನರು ಸಂತೋಷ ಪಡುವ ಹಾಗೆ ಜಾತ್ರೆಗಳು ನಡೆದಿದ್ದಾವೆ. ಅದಕ್ಕೆ ಕಾರಣರಾದ ಸಮಸ್ತ ಮುಂಡಗೋಡ ನಾಗರಿಕರು, ಇತರೆ ತಾಲೂಕಿನ ನಾಗರಿಕರು ಮತ್ತು ಎಲ್ಲ ಸಮಸ್ತ ಜನರಿಗೆ ಒಂದು ಸಂತೋಷದಾಯಕ ಜಾತ್ರೆ ನಾವೆಲ್ಲರೂ ಕೂಡಿ ಸಹ ಸಹಾಯ ಸಹಕಾರ ಆಶೀರ್ವಾದ, ಅದು ಅಲ್ಲದೆ ನಮ್ಮ ಟ್ರಸ್ಟ್ ಕಮಿಟಿಯ ಒಂದು ಪರಿಶ್ರಮ ಪ್ರಯತ್ನ ಹಾಗೂ ಉಪಸಮಿತಿಗಳ ಕೂಡ ಅದರಲ್ಲಿ ಭಾಗಿಗಳಾಗಿ ಜಾತ್ರೆ ಯಶಸ್ಸಿಗೆ ಕಾರಣರಾಗಿದ್ದಾರೆ. ನಮಗೆಲ್ಲ ಗೊತ್ತಿದ್ದ ವಿಷಯ. ಇನ್ನು ಮುಂದೆ ಮುಂದಿನ ದಿನಗಳಲ್ಲಿ ಆ ಏಳನೇ ಜಾತ್ರೆ ನಮ್ಮ ಎದುರಿಗಿದೆ. ಅದಕ್ಕೆ ನಾವೆಲ್ಲರೂ ಕೂಡಿ ಇನ್ನೂ ಹೆಚ್ಚಿನ ಒಂದು ಜಾತ್ರೆ ಸೊಬಗನ್ನು ಎಲ್ಲರೂ ಈ ಪೂರ್ವ ಪ್ರಯತ್ನ ಅದಕ್ಕೆ ಆಗಬೇಕು, ಎಲ್ಲ ದೃಷ್ಟಿಯಿಂದ ಆಗಬೇಕು, ಎಲ್ಲರೂ ಸಹಕಾರ ಬೇಕು. ಅದರಂತೆ ಎಲ್ಲರಿಗೂ ತಾಯಿ ಎಲ್ಲ ರೀತಿಯಿಂದನೂ ಒಂದು ಆರೋಗ್ಯ ಭಾಗ್ಯ ಶಕ್ತಿ ನೀಡಲಿ ಅಂಥೇಳಿ ದೇವರಲ್ಲಿ ಪ್ರಾರ್ಥಿಸಿ ನೀವೆಲ್ಲ ಬಂದಂಥ ಪತ್ರಿಕಾ ಇವರಿಗೆ ಮತ್ತೊಮ್ಮೆ ನನ್ನ ನಮಸ್ಕಾರ ಹೇಳಿ, ನೀವು ಆದಷ್ಟು ನಮ್ಮ ಈ ಜಾತ್ರಾ ವಿಷಯಕ್ಕೆ ಹೆಚ್ಚಿನ ಒಂದು ಗಮನ ಕೊಟ್ಟು ಆದ್ಯತೆ ಕೊಟ್ಟು ಹೆಚ್ಚಿನ ಪ್ರಚಾರಕ್ಕೆ ತಾವು ಅಣಿಗೊಳ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ತೇನೆ. ನಮ್ಮ ಕಮಿಟಿ ಪರವಾಗಿ ನಮ್ಮಲ್ಲಿ ವಿನಂತಿಸ್ತೇನೆ. ಮತ್ತು ನೀವು ಈ ರೀತಿ ನಿಮ್ಮ ಎಲ್ಲ ಕೆಲಸಗಳನ್ನು ಬಿಟ್ಟು ಇವತ್ತು ನಮ್ಮ ವಿನಂತಿಗೆ ಬಂದಿದ್ದೀರಿ, ಅದಕ್ಕೆ ನಾ ಇನ್ನೊಮ್ಮೆ ನಿಮಗೆ ನಮಸ್ಕಾರ ಹೇಳಿ ಮುಂದಿನ ಜಾತ್ರೆಗೆ ನಾವೆಲ್ಲರೂ ಕೂಡಿಕೊಂಡು ಯಶಸ್ವಿ ಅಗದಿ ಮಾದರಿ ಜಾತ್ರೆ ಮತ್ತೆಲ್ಲರೂ ಸಂತೋಷ ಪಡುವಂಗೆ ಜಾತ್ರೆ ಆಚರಿಸೋಣ ಮತ್ತು ಪೂರ್ವ ತಯಾರಿ ಆ ಬಗ್ಗೆ ಮಾಡೋಣ ಅಂತ ಹೇಳಿ ನನ್ನ ನಾಲ್ಕು ವಿಚಾರಗಳನ್ನು ಮುಗಿಸ್ತೇನೆ. ತಾಯಿಗೆ ನಮಿಸಿ ದಿನಾಂಕ
ಮೂರು ಎರಡು
ಈ ನಮ್ಮ ಎರಡು ಸಾವಿರದ ಇಪ್ಪತ್ತಾರರ ಜಾತ್ರೆ ದಿನಾಂಕ ಫೆಬ್ರವರಿ ಮೂರರಂದು ಬಿದಿಗೆ ತಿಥಿ ಎಂದು ನಮ್ಮ ಗುರುಗಳಾದ ಲಕ್ಷ್ಮೀನಾರಾಯಣ ಭಟ್ರು ಈ ಮುಹೂರ್ತವನ್ನು ನಿಗದಿ ಮಾಡಿದ್ದಾರೆ. ಅವರು ನಮ್ಮ ವಿಧಿವಿಧಾನಗಳನ್ನು ಪೂರೈಸ್ತಾ ಬಂದಾರ. ಆ ಮೂಲಕ ಅವರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ನಮಸ್ಕರಿಸ್ತೇನೆ ಹೇಳಿ ಇವತ್ತಿನ ಈ ಜಾತ್ರಾ ದಿನಾಂಕವನ್ನು ಬಿದಿಗೆ ತಿಥಿ.
ನಮ್ಮ ವಕೀಲರಾಗಿರ್ತಕ್ಕಂಥ ಸುಜಿತ್ ಸದಾನಂದ್ ಅವರು ತಿಳಿಸ್ಲಿಕ್ಕಿದ್ದಾರೆ.
ಎಲ್ರಿಗೂ ನಮಸ್ಕಾರ. ಈಗಾಗಲೇ ಬಿಡುಗಡೆ ಮಾಡಿ ಜಾತ್ರೆ ದಿನಾಂಕ ಮೂರು ಎರಡು ಇಪ್ಪತ್ತಾರು ಮೂರು ಎರಡು ಇಪ್ಪತ್ತಾರರಿಂದ ನಮ್ಮ ಜಾತ್ರೆ ಒಂಬತ್ತು ದಿನಗಳವರೆಗೆ ಈ ಜಾತ್ರೆ ಇರ್ತದೆ. ಅಂದರೆ ದಿನಾಂಕ ಹನ್ನೊಂದು ಎರಡು ಇಪ್ಪತ್ತಾರರವರೆಗೆ ನಮ್ಮ ಜಾತ್ರೆ ಸಂಘಟಿಸಲ್ಪಟ್ಟಿದೆ. ಈ ಜಾತ್ರೆಗೆ ಸಂಬಂಧಪಟ್ಟಂತೆ ಕೆಲವಷ್ಟು ವಿಶೇಷತೆಗಳು ಮತ್ತು ಕೆಲವಷ್ಟು ವಿಧಿವಿಧಾನಗಳಿದ್ದಾವೆ. ಅದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ತಿಳಿಸಲಿಕ್ಕೆ, ತಮ್ಮ ಮೂಲಕ ಎಲ್ಲ ಭಕ್ತಾದಿಗಳಿಗೆ, ಸಾರ್ವಜನಿಕರಿಗೆ ತಿಳಿಸಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಜಾತ್ರೆಗೆ ಸಂಬಂಧಪಟ್ಟಂತೆ ಎಲ್ಲರಿಗೂ ಈಗಾಗಲೇ ಗೊತ್ತಿರುವಂತೆ ಒಟ್ಟು ಐದು ಹೊರಬೀಡುಗಳು ನಡೀತವೆ. ಐದು ಹೊರಬೀಡುಗಳಲ್ಲಿ ಮೊದಲನೇ ಹೊರಬೀಡು ದಿನಾಂಕ ಹದಿಮೂರು ಒಂದು ಎರಡು ಸಾವಿರದ ಇಪ್ಪತ್ತಾರು ಮಂಗಳವಾರ, ಹದಿಮೂರು ಒಂದು ಎರಡು ಸಾವಿರದ ಇಪ್ಪತ್ತಾರು. ಎರಡನೇ ಹೊರಬೀಡು ಹದಿನಾರು ಒಂದು ಎರಡು ಸಾವಿರದ ಇಪ್ಪತ್ತಾರು ಶುಕ್ರವಾರ. ತದನಂತರ ಮೂರನೇ ಹೊರಬೀಡು ಇಪ್ಪತ್ತು ಒಂದು ಎರಡು ಸಾವಿರದ ಇಪ್ಪತ್ತಾರು ಮಂಗಳವಾರ. ನಾಲ್ಕನೇ ಹೊರಬೀಡು ಇಪ್ಪತ್ತ್ಮೂರು ಒಂದು ಎರಡು ಸಾವಿರದ ಇಪ್ಪತ್ತಾರು. ಕೊನೆಯ ಹೊರಬೀಡು ಇಪ್ಪತ್ತೇಳು ಒಂದು ಎರಡು ಸಾವಿರದ ಇಪ್ಪತ್ತಾರು ಮಂಗಳವಾರ. ಅವತ್ತು ದೇವಿಗೆ ಬಣ್ಣಕ್ಕೆ ಬಿಡಲಾಗುವುದು, ಅದನ್ನು ಅಂಕೆ ಹಾಕಲಾಗುವುದು ಅಂತ ಹೇಳ್ತಾರೆ. ಹಾಗಾದರೆ ಜಾತ್ರೆ ಪ್ರಾರಂಭವಾದ ತಾರೀಕಿನಿಂದ ಅಂದರೆ ಮೂರು ಎರಡರಿಂದ ಯಾವ್ಯಾವ ಕಾರ್ಯಕ್ರಮಗಳು ಒಂಬತ್ತು ದಿನ ನಡೀತವೆ ಅನ್ನೋದನ್ನು ಕೂಡ ಈ ಸಂದರ್ಭದಲ್ಲಿ ತಮಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ದಿನಾಂಕ ಮೂರು ಎರಡು ಇಪ್ಪತ್ತಾರು ಜಾತ್ರೆಯ ಮೊದಲನೇ ದಿನ ಅವತ್ತು ಅಮ್ಮನವರಿಗೆ ತಾಳಿಯನ್ನು ಕಟ್ಟುವಂಥ ಶಾಸ್ತ್ರ ಮತ್ತು ಇತರೆ ವಿಧಿವಿಧಾನಗಳು ಅವತ್ತಿನ ದಿವಸ ನಡೀತವೆ. ನಾಲ್ಕು ಎರಡು ಇಪ್ಪತ್ತಾರು ಬುಧವಾರ ದಿವಸ ಬೆಳಿಗ್ಗೆ ಎಂಟು ಗಂಟೆಯಿಂದ ಅಮ್ಮನವರ ರಥೋತ್ಸವ ಪ್ರಾರಂಭಿಸಿ ಒಂದು ಗಂಟೆ ಮೂವತ್ತು ನಿಮಿಷಕ್ಕೆ ಚೌತು ಮನೆಯಲ್ಲಿ ಅಮ್ಮನವರನ್ನ ಪ್ರತಿಷ್ಠಾಪನೆಯನ್ನು ಮಾಡ್ತೀವಿ. ತದನಂತರ ಭಕ್ತ ಎಲ್ಲ ಭಕ್ತಾದಿಗಳಿಗೆ ಬಂದಂಥ ಎಲ್ಲ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೀತದೆ. ಆದರೆ ಒಂದು ಅವತ್ತಿನ ಇದು ಅಂತಂದರೆ ಅವತ್ತು ಯಾವುದೇ ಹಣ್ಣುಕಾಯಿ ವಿಚಾರಗಳು ಅವು ಇರುವುದಿಲ್ಲ, ಹಣ್ಣುಕಾಯಿಗಳು ವ್ಯವಸ್ಥೆಗಳು ಇರುವುದಿಲ್ಲ. ನೆಕ್ಸ್ಟ್ ದಿನಾಂಕ ಐದು ಎರಡು ಎರಡು ಸಾವಿರದ ಇಪ್ಪತ್ತಾರು ಗುರುವಾರ ಬೆಳಿಗ್ಗೆ ಆರು ಗಂಟೆಯಿಂದ ಹನ್ನೊಂದು ಎರಡು ಇಪ್ಪತ್ತಾರು ಬುಧವಾರ ಮಧ್ಯಾಹ್ನ ಎರಡು ಗಂಟೆಯವರೆಗೆ ಎಲ್ಲ ಸಾರ್ವಜನಿಕರಿಗೆ ಅಮ್ಮನವರ ದರ್ಶನ ಮತ್ತು ಎಲ್ಲ ರೀತಿಯ ಸೇವೆಗಳು ಗುರುವಾರ ದಿವಸದಿಂದ ಪ್ರಾರಂಭ ಆಗ್ತದೆ. ಐದನೇ ತಾರೀಕಿನಿಂದ ಪ್ರಾರಂಭ, ಕೊನೆಯ ದಿವಸದ ಮಧ್ಯಾಹ್ನದ ಎರಡನೇ ಎರಡು ಗಂಟೆವರೆಗೆ ಮಾತ್ರ. ಅಂದರೆ ಕೊನೆಯ ದಿವಸ ಹನ್ನೊಂದನೇ ತಾರೀಕು ಆಗ್ತದೆ. ಎರಡು ಗಂಟೆಯವರೆಗೆ ಎಲ್ಲ ಸೇವೆಗಳಿರ್ತವೆ. ತದನಂತರ ಎಲ್ಲ ಸೇವೆಗಳನ್ನು ನಿರ್ಬಂಧಿಸಿ ಅಮ್ಮನವರ ವಿಸರ್ಜನಾ ಕಾರ್ಯಕ್ರಮ ನಡೀತಾ ಹೋಗ್ತದೆ. ಈ ರೀತಿಯಾದಂಥ ಒಂದು ವ್ಯವಸ್ಥೆಯನ್ನು ಮಾಡಿಕೊಳ್ಳಲಾಗಿದೆ. ತದನಂತರ ಇಪ್ಪತ್ತು ಮೂರು ಎರಡು ಸಾವಿರದ ಇಪ್ಪತ್ತಾರರ ಬುಧವಾರ ಯುಗಾದಿ ಎಂದು ಅಮ್ಮನವರನ್ನು ಮರು ಪ್ರತಿಷ್ಠಾಪನೆ ಈ ದೇವಸ್ಥಾನದಲ್ಲಿ ಮಾಡಲಾಗ್ತದೆ. ಈ ಮಧ್ಯದಲ್ಲಿ ಅಂದರೆ ಒಂದನೇ ಹೊರಬೀಡು ಹದಿಮೂರು ಒಂದು ಎರಡು ಸಾವಿರದ ಇಪ್ಪತ್ತಾರರಿಂದ ಯುಗಾದಿಯ ಪೂರ್ವ ದಿನ ಇಪ್ಪತ್ತನೇ ತಾರೀಕು ಯುಗಾದಿ ಇದೆ, ಹತ್ತೊಂಬತ್ತನೇ ತಾರೀಕಿನವರೆಗೆ ಅಂದರೆ ಹದಿಮೂರು ಒಂದು ಎರಡು ಸಾವಿರದ ಇಪ್ಪತ್ತಾರರಿಂದ ಹತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತಾರರ ಮಂಗಳವಾರದವರೆಗೆ ಮುಂಡಗೋಡ, ನ್ಯಾಸರ್ಗಿ ಹಾಗೂ ಕಾಳಗನಕೊಪ್ಪ ಬಂಧುಗಳಿಗೆ ಯಾವುದೇ ಶುಭ ಕಾರ್ಯಗಳನ್ನು ಮಾಡಲಿಕ್ಕೆ ಅವಕಾಶ ಇರೋದಿಲ್ಲ. ಈ ಪ್ರತೀತಿ ಕಳೆದ ಏ ಆರು ಜಾತ್ರೆಯಿಂದನೂ ಆಗಿದೆ, ಇನ್ನು ಮುಂದೆ ಕೂಡ ಮುಂದುವರಿಯುವಂಥದ್ದು ಆಗಿರ್ತದೆ. ಆದ್ದರಿಂದ ಈ ಎಲ್ಲ ವಿಚಾರಗಳನ್ನು ತಾವು ದಯವಿಟ್ಟು ತಮ್ಮ ಪತ್ರಿಕೆಗಳ ಮೂಲಕ ಎಲ್ಲ ಭಕ್ತಾದಿಗಳಿಗೆ, ಸಾರ್ವಜನಿಕರಿಗೆ ತಾವು ತಿಳಿಸ್ಕೊಡ್ಬೇಕು. ತಮ್ಮ ಮೂಲಕ ಈ ಮಾಹಿತಿ ಎಲ್ಲರಿಂದ ಹಂಚಲ್ಪಡಲಿ ಅಂತ ಆ ದೇವಿಯಲ್ಲಿ ತಮ್ಮಲ್ಲಿ ಪ್ರಾರ್ಥಿಸ್ತಾ ನನ್ನ ನನಗೆ ಕೊಟ್ಟಿರ್ತಕ್ಕಂಥ ಅವಕಾಶವನ್ನು ಬಳಸ್ಕೊಂಡು ಎಲ್ಲರಿಗೂ ಧನ್ಯವಾದಗಳನ್ನು.
ಎಲ್ಲರಿಗೂ ಧನ್ಯವಾದ. ದಯವಿಟ್ಟು ಯಾರು ಹೋಗಬೇಡ್ರಿ.